ನಮಸ್ಕಾರ ರೈತ ಬಾಂಧವರೇ, Krushi Kanasu YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಬರುತ್ತೆ ನಿಮ್ದು?
ನಮ್ದು ಇದೇ ಊರು. ಸೊ ನಾವ್ ಇಲ್ಲೇನೆ ಸೆಟ್ಲ್ ಆಗಿದ್ವಿ, ಹುಲಿಬೆಲೆ ಊರು, ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು, ಹುಲಿಬೆಲೆ ಗ್ರಾಮ.
ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಕಾರ್ತಿಕ್ ಅಂತ. ರೀಸೆಂಟ್ ಆಗಿ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ. ಜರ್ನಲಿಸಮ್ ಅಂಡ್ ಆಪ್ಷನಲ್ ಇಂಗ್ಲಿಷ್ ಈ ಕೋರ್ಸ್ ಮುಖಾಂತರ ಡಿಗ್ರಿ ಕಂಪ್ಲೀಟ್ ಆಗಿದೆ.
ಇವಾಗ ಡಿಗ್ರಿ ಕಂಪ್ಲೀಟ್ ಮಾಡಿದ್ಮೇಲೆ ಎಲ್ಲೂ ಜಾಬ್ ಮಾಡಲಿಲ್ಲ?
ಇಲ್ಲ, ಜಾಬ್ ಹುಡುಕ್ದೆ. ಎಲ್ಲ ಔಟ್ ಸೈಡ್ ಅಲ್ಲಿ ನೋಡಿದ್ರೆ 15 ಬರೀ 20,000 ಈ ತರನೇ ಸಂಬಳ ಇದೆ. ಸಾಲದಕ್ಕೆ ಬೇರೆ ಕಡೆ ನಾ ಜರ್ನಲಿಸಮ್ ಮಾಡಿದೀನಿ, ಆ ಫೀಲ್ಡ್ಗೆ ಹೋಗ್ತೀನಿ ಅಂದ್ರೆ ಬರೀ 15,000 ಕೊಡ್ತೀನಿ ಅಂತ ಅಂದ್ರು. 24 ಅವರ್ ಕೆಲಸ ಮಾಡ್ಬೇಕು ಬ್ರೋ. ಆ ಕಾರಣದಿಂದ ನಾನು ಹೋಗ್ಲಿಲ್ಲ ಎಲ್ಲೂ. ಸದ್ಯಕ್ಕೆ ಮನೇಲೇ ಇದ್ದೀನಿ.
ಹಸುಗಳು ಮನೆಯಲ್ಲಿ ಮುಂಚೆಯಿಂದನೇ ಇದ್ವಾ, ಇಲ್ಲ ನೀವು ಬಂದ್ಮೇಲೆ ತಗೊಂಬಂದಿದ್ದ ಏನು?
ಹಾ ಸರ್, ಅಂದ್ರೆ 7 ವರ್ಷದಿಂದ ಇದ್ವು ಹಸುಗಳು. ಒಂದ್ ಹಸುದಿಂದ ನಾವು ಇನ್ನು ಸ್ಟಾರ್ಟ್ ಮಾಡಿದ್ದು. ಇವ್ರ ಅಮ್ಮ, ನಾನು 10ನೇ ಕ್ಲಾಸ್ ಇದ್ದೆ ಅವಾಗ.
ಹಾಂ ಹಾಂ
ಆ ಒಂದ್ ಹಸು ತಗೊಂಡು ಇವಾಗ ಸದ್ಯಕ್ಕೆ 6 ವರ್ಷ ಬ್ರೋ ಸಕ್ಸಸ್ ಆಯ್ತು.
ಹಾಂ
ಇಷ್ಟು ಹಸು ಈಗ ಕಟ್ಟಿದೀವಿ.
ಇವಾಗ ಎಷ್ಟು ಹಸು ಇದಾವೆ?
ಇವಾಗ 7 ಹಸ ಇದಾವೆ.
ನೀವು ಸ್ಟಾರ್ಟ್ ಮಾಡಿದಾಗ ಎಷ್ಟಿದ್ವು?
ಅಂದ್ರೆ ಒಂದಿತ್ತು ಬ್ರೋ ಅವಾಗ, ಒಂದರಿಂದ ಸ್ಟಾರ್ಟ್ ಮಾಡಿದ್ದು.
ಒಂದಿದ್ನ ಒಂದಿಂದ ಇವಾಗ ಇವಾಗ
ಅಂದ್ರೆ ಹಸುಗಳು 7, ಟೋಟಲ್ ಎಲ್ಲ ನೋಡಿದ್ರೆ 11 ಇದಾವೆ, ಕರುಗಳು ಸೇರಿ ಬ್ರೋ.
11 ಇದಾವೆ. ಹ್ಞೂ ಹ್ಞೂ ಆಮೇಲೆ ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ ದಿನಕ್ಕೆ ಇವಾಗ?
ದಿನಕ್ಕೆ 130 ಲೀಟರ್ ಹಾಲು ಹಾಕ್ತೀವಿ. ಅದೇ ಹಾ ಬ್ರೋ,
ನೀವು ಓದ್ಕೊಂಡೇ ಇದ್ರಲ್ಲ, ನಿಮಗೆ ಇದು ಅನುಭವ ಯಾವ ಥರ ಬಂತು ನಿಮಗೆ ಮಾಡ್ಬೇಕು?
ಅನುಭವ ಬ್ರೋ ನನಗೆ ಅಪ್ಪನಿಂದನೇ ಎಲ್ಲ ಕಲ್ತಿರೋದು.
ಹಾಂ
ನಾನು ಒಂದು ಹಾಲು ಕರೆಯೋದು ನನಗೆ ಗೊತ್ತಿರ್ಲಿಲ್ಲ, ನಮ್ಮ ಅಪ್ಪರೇ ಕಲ್ಸ್ಕೊಟ್ಟಿರೋದು.
ಹಾಂ ಹ್ಞೂ
ಸೀಮೂಲ್ ಅಷ್ಟೇ ಬ್ರೋ, ಕೂಡ್ಲಿ ಹಿಡಿಯಕ್ ಬರ್ತಿರ್ಲಿಲ್ಲ. ಇವಾಗ ನಾನು ನೋಡ್ಬೇಕು ನನ್ನ ಕೈ ಎಷ್ಟು ರಫ್ ಆಗಿದೆ. ಒಂದ್ ಕಡೆ ಸ್ಟಡಿನೂ ಮಾಡ್ತಿದ್ದೆ, ಇನ್ನೊಂದ್ ಕಡೆ ಹಿಂಗೆ ಹೈನುಗಾರಿಕೆ ಹಿಂಗೆ ಕೆಲಸ ಮಾಡ್ತಾ ಇದೆ ಬ್ರೋ.
ಹಾಂ ಹಂಗೆ ಮಾಡ್ಕೊಂಬರ್ತಾ. ಏನೋ ಹೈನುಗಾರಿಕೆ ಹಸು ಕಟ್ಟೋದು ಸುಲಭ ಅಲ್ಲ ಅದು.
ಹೌದು ಬ್ರೋ, ಸಾಕಷ್ಟು ಏಳು ಬೀಳು ಮಾತ್ರ ಕಂಡಿದ್ದೀವಿ.
ಹಾಂ
2 ವರ್ಷದಿಂದನೇ ಮಾತ್ರ 9 ಲಕ್ಷ ಲಾಸ್ ಆಗೋಯ್ತು.
ಹ್ಞೂ ಹ್ಞೂ
ಒಂದ್ ಹಸು ಡೆತ್ ಆಗೋಗ್ಬಿಡ್ತು.
ಹ್ಞೂ
ಅದು 1,30,000 ಕೊಟ್ಟು ತಂದಿದ್ವಿ ನಾವು, ಡೆತ್ ಆಗೋಯ್ತು. ಅದರಿಂದ ಸ್ವಲ್ಪ ಸಾಕಷ್ಟು ನಷ್ಟನೇ ಆಯ್ತು. ಇವಾಗ ಒಂದ್ 2 ವರ್ಷ ಏನ್ ಆಫ್ಟರ್ ಇದೆಯಲ್ಲ, ಸ್ವಲ್ಪ ಸಕ್ಸಸ್ ಕಂಡಿದೆ ಬ್ರೋ.
ನೀವು ಹಸು ಎಲ್ಲ ನೀವು ಎಲ್ಲಿಂದ ತಗೊಂಬರ್ತೀರಾ? ಯಾವ ಥರ ತಳಿ ಸೆಲೆಕ್ಟ್ ಮಾಡ್ತೀರಾ ನೀವು?
ಹಾ ತಳಿ ಬ್ರೋ, ಇದು HF.
ಹಾಂ,
ಹಾಲು ಕೊಡೋ ಹಸ ಮಾತ್ರ ಹೆಂಗೆ ನೋಡ್ತೀವಿ. ಈಗ ಹಾಲು ಬೇಡ ನಮ್ಗೆ, ಫ್ಯಾಟು ಮತ್ತೆ ಹಾಲು ಎರಡು ಬೇಕಂದ್ರೆ ಜೆರ್ಸಿ ನಾವು ಆಯ್ಕೆ ಮಾಡ್ಕೋತೀವಿ, ಇಲ್ಲಾಂದ್ರೆ ನಾಟಿ ಹಸ.
ಇವಾಗ HF ಅಲ್ಲಿ ಅಷ್ಟು ಫ್ಯಾಟ್ ಬರಲ್ಲ ಅದು.
ಹೌದು ಬ್ರೋ, ಬರಲ್ಲ.
ಆ ಫ್ಯಾಟ್ ಬರ್ಬೇಕಂದ್ರೆ ನೀವೇನು ಮಾಡ್ತೀರಾ?
ಅದಕ್ಕಾಗಿ ನಾವು ಜೆರ್ಸಿ ಅನ್ನೋದು ಒಂದು ಹಸ ತಗೊಂಡಿದ್ದೀವಿ.
ಹಾಂ
ಅದನ್ನ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತೀವಲ್ಲ, ಸೊ ಸ್ವಲ್ಪ ಫ್ಯಾಟ್ ಬರುತ್ತೆ.
ಹ್ಞೂ
ಆಮೇಲೆ ಮಿನರಲ್ ಮಿಕ್ಸರ್ ಅಂತ ಪೌಡರ್ ಇದೆ, ತಿಂಡಿ ಗಟ್ಟಿ ತಿಂಡಿ ಕೊಡಬೇಕು. ಇವೆಲ್ಲ ಕೊಟ್ಟಾಗ ಫ್ಯಾಟ್ ಬರುತ್ತೆ ಬ್ರೋ ಸ್ವಲ್ಪ.
ಹಾಂ ಹಾಂ ಮೊದಲಿಗೆ ಹಸು ತಗೊಂಬರ್ತೀರಲ್ಲ, ರೈತರ ಹತ್ರ ತರ್ತೀರಾ ಇಲ್ಲ ಸಂತೆಗಳಲ್ಲಿ ತರ್ತೀರಾ ನೀವು?
ಹಾ, ರೈತರ ಹತ್ರ ತರ್ತೀವಿ
ಅವ್ರ ಹತ್ರ ನೀವು ಯಾವ ಥರ ನೀವು ಸೆಲೆಕ್ಟ್ ಮಾಡ್ತೀರಾ?
ಹಸು.
ಹಸುಗಳಲ್ಲಿ ಏನೇನು ಮುನ್ನೆಚ್ಚರಿಕೆ ನೋಡ್ಬೇಕದು?
ಹಾ, ಹಸುಗಳಲ್ಲಿ ಆರೋಗ್ಯ ನೋಡ್ತೀವಿ, ಅದು ಹೆಂಗಿದೆ. ಆಮೇಲೆ ಬಾಟಮು you shape ಮತ್ತೆ ವಿ ಶೇಪಲ್ಲಿ ಇರಬೇಕು.
ಹ್ಞೂ
ಆಮೇಲೆ ಕೈ ಕಾಲು ಸುತ್ತ ಎಲ್ಲ ಕೈ ಕಾಲು ನೋಡ್ತೀವಿ ಬ್ರೋ, ಚೆನ್ನಾಗಿದೆಯಾ.
ಆಮೇಲೆ ಓಕೆ.
ಆಮೇಲೆ ಕೆಚ್ಚಲು ಬ್ರೋ, ಇದು ಬಂದು ಯು ಶೇಪ್ ಅಲ್ಲಿ ಇದೆ.
ಕೆಚ್ಚಲು ಎಲ್ಲ ಯಾವ ಥರ ನೋಡ್ತೀರಾ ಅದು? ಹಾಂ. ಹ್ಞೂ.
ಆಮೇಲೆ ತೊಟ್ಟಾಣಿಕೆ ಇದು ಇವಾಗ ಮೊದಲನೇ ಸೂಲ್ ಆಗಿರೋದು. ಸೊ ಇದು ಪಡ್ಡೆ ಚಿಕ್ಕದಿದ್ರು ಹಾಲು ಕೊಡ್ತಾ ಇದೆ.
ಇದು ಮೊದಲನೇ ಸೂಲಿನ?
ಹಾ, ಮೊದಲನೇ ಸೂಲು ಬ್ರೋ.
ಹಾಂ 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 ಹಾಂ.
ಇವಾಗ ಒಂದ್ 2 ತಿಂಗಳಾಯ್ತು ಕರ ಹಾಕಿ.
ನೀವು ಫಸ್ಟ್ ಲ್ಯಾಕ್ಸ್ ಮೊದಲನೇ ಸುಳ್ದು ಸೆಲೆಕ್ಟ್ ಮಾಡ್ತೀರಾ ಇಲ್ಲ ಸೆಕೆಂಡ್ದು ಆ ಥರ ಸುಳ್ಳು ತೊಗೊಂಬರ್ತೀರಾ?
ನಾವು ಮೊದಲನೇ ಸೂಲಲ್ಲೇ ತರ್ತೀವಿ ಸದ್ಯಕ್ಕೆ.
ಹಾಂ.
ಅಂದ್ರೆ ಎರಡನೇ ಸೂಲಲ್ಲಿ ಅಂದ್ರೆ ಇನ್ನೂ ಸ್ವಲ್ಪ ಹಾಲು ಕೊಡುತ್ತಲ್ಲ, ಮೊದಲನೇ ಸೂಲಲ್ಲಿ ತಂದ್ರೆ ಇನ್ನ ಬಾಳಿಕೆ, ಆ ಒಂದು ಕಾರಣದಿಂದ ತರ್ತೀವಿ ಬ್ರೋ.
ಹ್ಞೂ. ಇವಾಗ ಎಷ್ಟು ಹಸುಗಳು ಹಾಲು ಕಟ್ತವೆ ಇವಾಗ?
ಇವಾಗ ಬ್ರೋ 7 ಕೊಡ್ತಾವೆ ಹಸುಗಳು.
ಹಾಂ.
ಆ 7ರಲ್ಲೂ 6 ಫಲ ಇದಾವೆ.
ಹ್ಞೂ.
ಫಲ ಇಲ್ದೇ ಇರೋದಂದ್ರೆ ಇದೊಂದು ರೀಸೆಂಟಾಗಿ ಕರ ಹಾಕಿರೋದು.
ರೀಸೆಂಟಾಗಿ.
ಹಾ ಬ್ರೋ.
ಹಾಂ, ಎಷ್ಟು ಲೀಟ್ರ್ ಕರಿತೈತಿ ಇದು ಹಸು?
ಅದು ಬ್ರೋ 15 ಲೀಟರ್ ಕರೀತದೆ.
2 ಟೈಮಾ ಏನು ಬೆಳಗ್ಗೆ ಒಂದು ಸಲನಾ?
ಬೆಳಗ್ಗೆ ಒಂದು 14-15, ಸಂಜೆ ಒಂದು 12-10 ಆ ಥರ ಬ್ರೋ.
ಹಾಂ ಹಾಂ ಹಾಂ. ಅಣ್ಣ, ಇದು ಮನೇಲೇ ಹುಟ್ಟಿದ್ದ ಇಲ್ಲಿ ತೊಗೊಂಬಂದಿದ್ದ ಈ ಹಸುನ?
ಇಲ್ಲ ಅಣ್ಣ, ಇದು ತಗೊಂಡ್ ಬಂದಿದ್ದು ನಾವು 2 ವರ್ಷ ಆಯ್ತು.
ಹಾಂ ಹಾಂ.
ಈಗ ಎರಡನೇ ಸೂಲ್ ಹಾಕಿದೆ.
ಅಲ್ಲಿ ನೀವು ಎಷ್ಟನೇ ಸೂಲ್ ತಗೊಂಬಂದಿದ್ರ? ಅಲ್ಲಿ ಮೊದಲನೇ ಸೂಲ್ಗೆ ತಗೊಂಬಂದಿದ್ರೆ?
ನಾವು ಮೊದಲನೇ ಸೂಲಕ್ಕೆ ತಂದಿದ್ದು. ಹಾ, ಅವಾಗ್ಲೇನೆ ಇದು 18 ಲೀಟರ್ ಹಾಲು ಕೊಡ್ತಾ ಇತ್ತು.
ಹ್ಞೂ.
ಇವಾಗ ಇದು ಸ್ವಲ್ಪ ಒಂದ್ 4 ಲೀಟರ್ ಜಾಸ್ತಿ ಮಾಡಿದೆ, 24 ಲೀಟರ್.
ಆಲ್ಮೋಸ್ಟ್ ನಾನು ಬೇರೆ ಕಡೆ ಎಲ್ಲ ನೋಡಿದಾಗ ಮೊದಲನೇ ಸೋಲು ತರಲ್ಲ ಅಷ್ಟು ಜನ.
ಹಾ ಹಾ ಬ್ರೋ.
ಯಾಕಂದ್ರೆ ಅದು ಎಷ್ಟು ಲೀಟ್ರ್ ಕಾಲು ಕೊಡುತ್ತೆ, ಅವ್ರ ತಾಯಿ ಎಷ್ಟು ಕೊಟ್ಟಿತ್ತು ಅನ್ನೋದು ಎಷ್ಟು ಯಾರಿಗೂ ಗೊತ್ತಿರಲ್ಲ.
ಹಾ
ನೀವು ಹೆಂಗ್ ತಗೊಂಬರ್ತೀರ ಅದು ಅಂತ?
ಬ್ರೋ, ಅಂದ್ರೆ ಈಗ ಎರಡನೇ ಸೂಲಲ್ಲಿ ತರ್ಬೋದು ನಾವು, ಆದ್ರೆ ನಮ್ಗೆ ಇನ್ನ ಒಂದ್ ವರ್ಷ ಇದು ಬಾಳಿಕೆ ಬರಬೇಕು ಸ್ವಲ್ಪ.
ಹಾಂ ಹಾಂ, ಅದೇ.
ಈಗ ಅದಕ್ಕಾಗಿ ನಾವು ಮೊದಲನೇ ಸೂಲದೇ ಎಲ್ಲ ನಾವು ತರೋದು. ಇವೆಲ್ಲ ಇದಾವಲ್ಲ ಹಸುಗಳು ಎಲ್ಲ ಮೊದಲನೇ ಸೂಲೇ.
ಹ್ಞೂ, ಎಲ್ಲ ಮೊದಲನೇ ಸೋಲನೇ.
ಹಾ ಬ್ರೋ.
ಇದು ಎಷ್ಟು ಕೊಟ್ಟು ತಗೊಂಬಂದ್ರಿ?
ಇದು 85,000 ಕೊಟ್ಟು ನಾವು ತಂದ್ವಿ. KM ದೊಡ್ಡಿ, ಮಂಡ್ಯದಿಂದ KM ದೊಡ್ಡಿಯಿಂದ ತಂದ್ವಿ.
ಹಾಂ ಹಾಂ, ರೈತರ ಹತ್ರನೇ ತಗೊಂಬಂದ್ರ?
ಆ ರೈತರ ಹತ್ರನೇ ತಂದಿದ್ವಿ.
ಇವಾಗ ಬೆಳಿಗ್ಗೆ ಸಾಯಂಕಾಲ ಎಷ್ಟು ಲೀಟ್ರ್ ಹಾಲು ಕೊಡುತ್ತಿದ್ದು
ಈಗ ಬೆಳಗ್ಗೆ ಒಂದು 11 ಲೀಟರ್ ಕೊಡುತ್ತೆ, ಸಂಜೆ ಒಂದು 9 ಲೀಟರ್.
ಬ್ರೋ? ಇದು ಇದು
ಇದು ನಮ್ಮ ಕೋಡಹಳ್ಳಿ, ಅಂದ್ರೆ ಕೋಡಹಳ್ಳಿಯಿಂದ ತಂದಿರೋದು. ಸೊ ಅದಕ್ಕೆ ಅದೇ ಹೆಸರಿಟ್ಬಿಟ್ಟಿದೀವಿ.
ಹಾಂ ಹಾಂ.
ಇದು ಒಳ್ಳೆ ಹಸನೆ ಬ್ರೋ, ಹಾಲು 25 ಲೀಟರ್ ಒನ್ ಟೈಮ್ಗೆ ಕೊಡ್ತದೆ.
ಹ್ಞೂ.
ಇವಾಗ ಇದು ಫಲ ಇದೆ 4 ತಿಂಗಳು.
ನೀವು ಫಲ ಹಿಂಗ್ ಒಂದು 7 ತಗೊಂಡ್ಮೇಲೆ ಎಷ್ಟು ದಿನ ಅವ್ರಿಗೆ ಹಾಲು ಕರಿತೀರಾ ಇದು?
ಹಾ ಇದು ಬ್ರೋ ಒಂದು 6.5 ತಿಂಗಳು, ಒಂದ್ 7 ತಿಂಗಳು.
ಹಾಂ.
ಈಗ 6 ತಿಂಗಳಿಗೆ ಹಾಲು ಏನ್ ಕರಿತೀವಿ, ಇನ್ನ 7.5 ತಿಂಗಳು ಏನ್ ಬರ್ತದಲ್ಲ ಅಲ್ಲಿಗೆ ಹಾಲು ಸ್ಟಾಪ್ ಮಾಡ್ಬಿಡ್ತೀವಿ.
ಹ್ಞೂ. ಹಾಂ ಹಾಂ. ಆಮೇಲೆ ಈ ಶೆಡ್ ಎಲ್ಲ ಎಷ್ಟು ಖರ್ಚಾಯ್ತು ನೀವು ಮಾಡೋಕ್ಕೆ?
ಇದು ಶೆಡ್ ಎಲ್ಲ 2.5 ಅಂದ್ರೆ 3 ಲಕ್ಷ ಖರ್ಚಾಗಿದೆ.
ಹಾಂ.
ಸೀಟು, ಕಬ್ಬಣ, ಪೇಂಟಿಂಗು, ಎಲೆಕ್ಟ್ರಿಕ್ ವೈರು ಎಲ್ಲ ಸೇರಿ ಬ್ರೋ.
ಅಂದ್ರೆ ಮುಂಚೆಯಿಂದ ಇಲ್ಲೇ ಇತ್ತಾ ನೀವು ಶೆಡ್ ನಾರ್ಮಲ್ ಬೇರೆ ಥರ ಇತ್ತಾ?
ಇಲ್ಲ ಬ್ರೋ, ನಾವು ಅಲ್ಲಿ ಇದು ಬಾಡಿಗೆ ಮಾಡ್ಕೊಂಡಿರೋದು. ಇದು ಮೊದ್ಲಾಗೆ ನಾವು ಒಂದ್ ಹಸ ಸಾಕಿದ್ವಿ, ಕಟ್ಟಿದ್ವಿ.
ಹಾಂ ಹಾಂ. ಹ್ಞೂ
ಸೊ ನಾವು ಹಿಂಗೇನೆ ಹಸುಗಳು ಜಾಸ್ತಿ ಮಾಡ್ಬೇಕಂತ ಒಂದ್ ಆಸೆ ಆಯ್ತು.
ಹ್ಞೂ.
ಸೊ ಸಾಕಷ್ಟು ಏಳು ಬೀಳು ಎಲ್ಲ ಕಂಡ್ವಿ. ಆ ಕಂಡಿದ್ಮೇಲೆ 2 ವರ್ಷದಿಂದ ನಮಗೆ ಏನು ಫಲ ಸಿಗ್ತಾ ಇದೆ ತಕ್ಕ ಪ್ರಯತ್ನಕ್ಕೆ.
ಆಲ್ಮೋಸ್ಟ್ ಅಂದ್ರೆ ಯುವಕರು ಏನಾಗುತ್ತಂದ್ರೆ ಲಾಸ್ ಆಗಿದ ತಕ್ಷಣ ಬಿಟ್ಬಿಡ್ತಾರೆ.
ಹಾ ಹೌದು ಬ್ರೋ.
ಲಾಸ್ ಆಗಿ ನಿಮ್ಮ ಅನುಭವದಲ್ಲಿ ಲಾಸ್ ಆದ್ರೂ ಮಾಡ್ಬೇಕು ತಾನೆ?
ಹಾ ಹೌದು ಬ್ರೋ, ಅದೊಂದು ನಮ್ಮಲ್ಲಿ ಏನು ಇದೇ ಒಂದು ಗುರಿ.
ಹಾಂ, ಹೌದು. ಇವತ್ತು ಲಾಸ್ ಆಗ್ಬೋದು, ಮುಂದೆ ಏನೋ ಲಾಭ ಆಗೇ ಆಗುತ್ತೆ.
ಈಗ ಲಾಭ ಆಗ್ಬೋದು ಬ್ರೋ.
ಅದಕ್ಕೆ ಯಾವುದಕ್ಕೆ ಆಗಲಿ ಅರ್ಧಕ್ಕೆ ಕೈ ಬಿಡಬಾರ್ದು ಅಂತ.
ಹಾ ಹಾ ಹೌದು ಬ್ರೋ. ಈಗ 3 ತಿಂಗಳಿಗೆ ಒಂದ್ಸಲ ಏನು ಒಂದು 8 ಲೋಡ್ ಗೊಬ್ಬರ ಆಗುತ್ತೆ, ಅಲ್ಲಿಂದ ಒಂದ್ 25,000 ಬರುತ್ತೆ ಅಮೌಂಟು. ಸೊ ಅದಕ್ಕೆ ಈಗ ಕರುಗಳು ಹುಡ್ತವೆ, ಕರುಗಳನ್ನ ದೊಡ್ಡದಾಗಿ ಮಾಡಿ ಅವನ್ನ ಮಾರ್ಕೋಬಹುದು.
ಹೌದು.
ಆಮೇಲೆ ಇನ್ನೊಬ್ರು ನಮಗ್ ಬೇಡ ಅಂದ್ರೆ ಕರುಗಳನ್ನ ಫಲ ಮಾಡಿ ಮಾರಿದ್ರೆ ಅಲ್ಲಿ ಸ್ವಲ್ಪ ಆದಾಯ ಇದೆ.
ಮೇವೆಲ್ಲ ಏನೇನು ಕೊಡ್ತೀರಾ ಇದಕ್ಕೆ ಬೆಳಿಗ್ಗೆ ಸಾಯಂಕಾಲ?
ಸೀಮು ಹುಲ್ಲು, ಆಮೇಲೆ 2 ವಾರಕ್ಕೊಂದ್ಸಲ ನಾವು ಜೋಳ ಇಲ್ಲೇ ರೈತರ ಹತ್ರ ಬೈ ಮಾಡ್ತೀವಿ, ಆ ಜೋಳನ ತಂದು ಕೊಡ್ತೀವಿ.
ಹಾಂ.
ಅಂದ್ರೆ ಈಗ ಬೆಳಗ್ಗೆ ಒಂದ್ ಟೈಮು ಸೀಮು ಹುಲ್ಲು, ನೈಟಲ್ಲಿ ಒಣ ಹುಲ್ಲು ಸ್ವಲ್ಪ ಚೆನ್ನಿಲ್ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ. ಎಲ್ಲ ಕಟ್ ಮಾಡಿಬಿಟ್ಟು ಚಾಪ್ ಪೆಟ್ರೋಲ್ ಹಾಕ್ತೀರಾ?
ಹಾ, ಚಾಪ್ ಕಟರ್ ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಹಾಕ್ತೀವಿ. ಒಂದು ಕಡ್ಡಿನೂ ಬಿಡಲ್ಲ, ಎಲ್ಲಾನು ಮೇಯ್ಕೋದಾವೆ.
ಕೈ ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ಕೈ ತಿಂಡಿ ಅಂದ್ರೆ ಡೈರಿ ಫೀಡ್ಸು, ಚಕ್ಕೆ ಒಟ್ಟು, ನುಚ್ಚು, ಪ್ಯೂರ್ ನುಚ್ಚಿದೆ, ಜೋಳದ ನುಚ್ಚು. ಇಲ್ಲೇ ನಮ್ ಗಾಣ ಇದೆ, ಗಾಣದಿಂದ ಹೊಡ್ಕೊಂಡ್ ತಂದಿರೋದು ಆ ಪ್ಯೂರ್ ನುಚ್ಚು.
ಹ್ಞೂ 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 ಹ್ಞೂ.
ಮತ್ತೆ ಮಿನರಲ್ ಮಿಕ್ಸ್ಚರ್ ಪೌಡರ್ ಅಂದ್ರೆ ಫ್ಯಾಟ್ಗಾಗಿ ಅವನ್ನ ಕೊಡ್ತೀವಿ ಬ್ರೋ.
ಒಂದು ಹಸುಗೆ ಏನು ಖರ್ಚು ಬರ್ಬೋದು ಸರ್?
ಅಂದ್ರೆ ಒಂದ್ ಹಸಿಗೆ ಈಗ ಒಂದ್ 25 ಲೀಟರ್ ಹಾಲು ಕೊಡ್ತಾ ಇದೆ ಅಂದ್ರೆ ತಿಂಗಳಿಗೆ ಅದಕ್ಕೆ ಒಂದು 30,000 ಖರ್ಚಾಗುತ್ತೆ.
ಇವಾಗ ನೀವು ಪ್ರೆಸೆಂಟ್ ಎಷ್ಟು ಲೀಟ್ರ್ ಹಾಲು ಹಾಕ್ತಿದ್ದೀರಾ?
ಪ್ರೆಸೆಂಟ್ 130 ಲೀಟರ್ ಹಾಲು ಹಾಕ್ತಾ ಇದೀವಿ ಡೈರಿಗೆ.
ಹಾಂ. ಖರ್ಚೆಲ್ಲ ಕಳೆದು ಏನು ಉಳಿಬೋದು ಅದು?
ಅಂದ್ರೆ ಒಂದ್ 40,000 ರಿಂದ 45,000 ಉಳಿಯುತ್ತೆ ನಮಗೆ.
ಹ್ಞೂ
ಅದೊಂದು 40-45 ಸಾವಿರ. ಒಂದ್ 6 ತಿಂಗಳು ಒಂದ್ಸಲ ನಾವು ಸಗಣಿ ಗೊಬ್ಬರ ಮಾರ್ಕೋತೀವಿ ಅಂದ್ರೆ ಅಲ್ಲೊಂದ್ 20-25 ಸಾವಿರ ಬರುತ್ತಲ್ಲ.
ಹ್ಞೂ.
ಅದು ಆದಾಯ ಇದೆ, ಎಲ್ಲ ಸ್ವಂತ ಅಂತ ಇದ್ರೆ ಮಾತ್ರ. ಈ ಗುತ್ತಿಗೆಯಲ್ಲಿ ಬಾಡಿಗೆಯಲ್ಲಿ ಮಾಡ್ತೀನಿ ಅಂದ್ರೆ 1 ರೂಪಾಯಿನೂ ಉಳಿಯಲ್ಲ. ಇನ್ನ ನಾವೇ ಕೈಯಲ್ಲಿ ಎಕ್ಸ್ಟ್ರಾ ಪೇ ಮಾಡ್ಬೇಕು, ಆ ತರ ಪರಿಸ್ಥಿತಿ ಬರುತ್ತೆ.
ಹಾಲೆಲ್ಲ ಎಲ್ಲ ಹಾಕ್ತಿದ್ದೀರಾ ನೀವು?
ಇಲ್ಲೇ ಹುಲಿಬೆಲೆ ಡೈರಿ ಇದೆ, ಡೈರಿಲಿ ಹಾಕ್ತೀವಿ ನಾವು.
ಹಾಂ.
ಡೈರಿಲಿ ನಮಗೆ ಫ್ಯಾಟ್ ಬಂದಂಗೆ ರೇಟ್ ಕೊಡ್ತಾರೆ, 36 ರೂಪಾಯಿ ಅಂತ ಈಗ ನಮ್ಗೆ ಸದ್ಯಕ್ಕೆ ಬರ್ತಾ ಇದೆ ಅಷ್ಟೇ ಬ್ರೋ.
ಒಂದು 36 ರೂಪಾಯಿ ಒಂದು ಲೀಟ್ರಿಗೆ.
ಹಾ, 36 ರೂಪಾಯಿ.
ಫುಡ್ಡು ಅವೆಲ್ಲ ಖರ್ಚು ಎಲ್ಲ ಕಳೆದು ನಿಮಗೆ ಆರಾಮಾಗಿ ನಡ್ಕೊಂಡು ಹೋಗ್ತೈತೆ ಜೀವನ ಏನು?
ಹಾ ಬ್ರೋ, ನಡ್ಕೊಂಡು ಹೋಗ್ತಾ ಇದೆ ಜೀವನ.
ಹಾಂ.
40,000 ರಿಂದ 45,000 ಬರ್ತಾ ಇದೆ. ಸೊ ಅದು ಆಗ್ತಾ ಇದೆ.
ತಿಂಗಳಿಗೆ. ಹಾಂ ಹಾಂ. ನೀವು ಬರೀ ಹಸು ಒಂದೇನೆ ಮಾಡ್ತಾಯಿದ್ದೀರಾ, ಬೇರೆ ಏನಾದರೂ ಮಾಡ್ತಾಯಿದ್ದೀರಾ?
ಈಗ ಸದ್ಯಕ್ಕೆ ಈಗ ಹಸು ಒಂದ್ ಮಾಡ್ಕೊಂಡಿದೀವಿ ನಾವು.
ಹಾಂ.
ಇಲ್ಲೇ ಒಂದ್ ವರ್ಷದಿಂದ ಇಲ್ಲೇ ಪಕ್ಕ ತೋಟ ಗುತ್ತಿಗೆ ಮಾಡ್ಕೊಂಡಿದ್ವಿ, ಏನ್ ಭತ್ತ ಹಾಕಿದ್ವಿ, ಆಯ್ತು ಬ್ರೋ, ಒಂದು 20 ಚೀಲ ಆಯ್ತು.
ಹ್ಞೂ ಹ್ಞೂ
ಸೊ ಆಮೇಲೆ ಇಲ್ಲೇ ರೇಷ್ಮೆ ಸೊಪ್ಪು ಮಾಡ್ಕೊಂಡಿದೀವಿ, ಟಗರ್ನ ಅವಾಗವಾಗ ತರ್ತಾ ಇರ್ತೀವಿ. ಈಗ ಬಕ್ರೀದ್ ಅಂತ ಬರುತ್ತಲ್ಲ, ಅವಾಗ ತಂದು ಮಾರ್ತೀವಿ.
ಹ್ಞೂ. ಈಗ ಯುವಕರು ಅಂದ್ರೆ ಏನು ಮಾಡ್ತಾಯಿದಾರೆ, ಓದ್ಬಿಟ್ಟು ನಾವು ಇದೆಲ್ಲ ಏನಕ್ಕೆ ಮಾಡೋಣ, ಬೇರೆ ಎಲ್ಲ ನಾವು ಜಾಬ್ ಮಾಡೋಣ ಅನ್ಸುತ್ತೆ.
ಹಾ ಹೌದು.
ನಿಮ್ಮ ಪ್ರಕಾರ ನೀವು ಓದ್ಬಿಟ್ಟು ಇದು ಮಾಡ್ತಾ ಇದ್ದೀರಾ?
ಈಗ ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ಜರ್ನಲಿಸಮ್ ಅಂಡ್ ಆಪ್ಷನಲ್ ಇಂಗ್ಲೀಷು.
ಹಾಂ ಹಾಂ.
ಈಗ ಬೇರೆ ಕಡೆ ನಾನು ವಿಚಾರಿಸಿದೆ ಬ್ರೋ, ಏನಂದ್ರೆ ಬರೀ 15,000 ಕೊಡ್ತೀನಿ ಅಂದ್ರು ಸ್ಯಾಲ್ರಿ. ಸೊ ಸಾಕಾಗಲ್ಲ ಬ್ರೋ. ಈಗ ಬೆಂಗಳೂರಲ್ಲೇ ಬಾಡಿಗೆ ಮಾಡ್ಕೊಂಡಿರ್ತೀನಿ ಅಂದ್ರೆ ಅರ್ಧಕ್ಕರ್ಧ ದುಡ್ಡು ಅಲ್ಲೇ ಕೊಡ್ಬೇಕು ನಾನು. ಈಗ ಹಸುಗಳಲ್ಲಿ ಇಲ್ಲೇ ನೋಡಿ, ಏನು ಒಂದ್ ದಿನಕ್ಕೇನೆ 4,000 ಆದಾಯ ಇದೆ. ಸೊ ಎಲ್ಲ ಸ್ವಂತ ಇದ್ರೆ ಬ್ರೋ ಆಗುತ್ತೆ ನಮ್ದೇನೆ.
ಇನ್ನೊಂದು ಹಸುಗಳಿಗೆ ಕಾಯಿಲೆಗಳು ಯಾವ ಥರ ಬರುತ್ತಂತ ಇದು?
ಹಾ ಬರುತ್ತೆ ಬ್ರೋ. ಅದು ಹಸುಗಳಿಗೆ ಅಂದ್ರೆ ಈಗ ಹಾಲ್ ಬಾವು ನೋಡ್ಬೋದು ನೀವು.
ಹಾಂ. ಯಾವ ಥರ ನಿಮಗೆ ಗೊತ್ತಾಗುತ್ತೆ ಅದು? ಹ್ಞೂ.
ಹಾಲ್ ಬಾವು ಅಂದ್ರೆ ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇರ್ತದೆ ಅವಾಗವಾಗ.
ಅದು ಹೆಂಗ್ ಬರುತ್ತೆ ಅದು ಇದು ಕೆಚ್ಚು ಬಾವು?
ಅದು ಹಸು ಕ್ಲೀನ್ ಆಗಿ ಹಾಲು ಕರೀದೇ ಇದ್ದಾಗ, ಒಳಗಡೆ ಏನಾರು ಹಾಲು ಉಳ್ಕೊಂಡಾಗ ಮಾರನೇ ದಿನನೇ ಅದು ಬಾವು ಆಗುತ್ತೆ ಬ್ರೋ.
ಹಾಂ, ಆಗುತ್ತೆ ಅದು.
ಒಂದ್ ವಾರದಲ್ಲಿ ಮತ್ತೆ ಅದು ಕನ್ವರ್ಟ್ ಆಗಿ ಏನು ಕಲ್ಬಾವು ಅನ್ನೋದು ಆ ರೂಪ ಪಡ್ಕೊಳ್ಳುತ್ತೆ.
ಹ್ಞೂ.
ಸೊ ನಾವು ಮುನ್ನೆಚ್ಚರಿಕೆನೆ ನೋಡ್ಕೋಬೇಕು.
ಹಾಗೆ ಬಂದರೆ ನೀವು ಏನು ಮಾಡಿದೆ, ಅದಕ್ಕೆ ಏನು ಮಾಡಬೇಕು?
ಅದಕ್ಕೆ ಮನೆ ಮದ್ದು ಮಾಡ್ತೀವಿ. ಈ ಎಲೋವೆರಾ ಏನಿದೆಯಲ್ಲ, ಅರಿಶಿನ, ಸುಣ್ಣ, ನಿಂಬೆಹಣ್ಣು ಹಾಕಿ ಲೇಪನ ಮಾಡ್ತೀವಿ ಕೆಚ್ಚಲು ಸುತ್ತ.
ಹ್ಞೂ. ಹಾಂ ಹಾಂ.
ಅವಾಗ ಸರಿ ಹೋಗುತ್ತೆ ಬ್ರೋ ಅದು.
ಇವಾಗ ನೀವು ಸೂಪರ್ನ ನೇಪಿಯರ್ ಒಂದೇನ ಹಾಕ್ತೀರಾ, ಬೇರೆ ಏನಾದ್ರು ಮೇವು?
ಹಾ ಬ್ರೋ, ಸೂಪರ್ ನೇಪಿಯರ್ ಒಂದು, ಆಮೇಲೆ ಫಾರ್ಮಲ್ ಕಬ್ಬು, ಅದು ಬಿಟ್ರೆ ಆಮೇಲೆ ಗರಿಕೆ ಹೊಲದಲ್ಲಿ ಬೆಳೆದಿರುತ್ತಲ್ಲ ಅವನ್ನ ತಂದು ಹಾಕ್ತಾರೆ.
ಹಾಂ. ಹ್ಞೂ. ಒಣ ಮೇವು ಏನೂ ಕೊಡಲ್ವಾ?
ಒಣ ಮೇವು ಅಂದ್ರೆ ಬೆಳಗಿನ ಹೊತ್ತಲ್ಲಿ ಒಣ ಮೇವು, ಒಣ ಹುಲ್ಲು, ಭತ್ತದ ಹುಲ್ಲು ಅದು ಹಾಕ್ತೀವಿ.
ಹಾಂ.
ಅದು ಏನಂದ್ರೆ ಗಟ್ಟಿಯಾಗಿ ಫ್ಯಾಟು ಸ್ವಲ್ಪ ಬರುತ್ತೆ ಬ್ರೋ.
ಹ್ಞೂ. ಈಗ ಇದು ಯಾವ ಜಾತಿ ಬರುತ್ತೆ ಇದು ಹಸು ಇದು?
ಇದು HF.
ಹಾಂ, HF ಅಲ್ಲಿ ಈ ಥರ ಕಲರ್ ಬರುತ್ತೆ ಅದು.
ಹಾ, ಫುಲ್ಲು ಬ್ಲ್ಯಾಕ್ ಇದೆ ನೋಡಿ ಇದು.
ಹಾಂ.
ಇವ್ರ ಅಮ್ಮನೂ ಇತ್ತು, ಅದು ವೈಟ್ ಕಲರ್ ಫುಲ್ಲು.
ಹ್ಞೂ ಹ್ಞೂ
ಇದ್ರ ಮಗಳಿದೆ ನೋಡಿ ಅಲ್ಲಿ ಬ್ರೌನ್ ಕಲರ್ ಅಲ್ಲಿ ಇದೆ.
ಹ್ಞೂ.
3 ಕಲರ್ ಬ್ರೋ.
ಇವಾಗ ಆಲ್ಮೋಸ್ಟ್ ಬೇರೆ ಕಡೆಯಿಂದೆಲ್ಲ ಪಂಜಾಬ್ ಹಸುಗಳು ಅಂತಾರೆ, ಅವಕ್ಕೆ ಇವಕ್ಕೆ ಏನು ಡಿಫ್ರೆಂಟ್?
ಹಾ ಬ್ರೋ, ಡಿಫ್ರೆನ್ಸ್ ಸಿಕ್ಕಾಪಟ್ಟೆ ಇದೆ ಬ್ರೋ. ಅದು ನಾವು ತಂದಿದ್ವಿ, ಅದು ಮೈರೂಢಿ ಆಗಲ್ಲ.
ಹಾಂ
ಏನ್ ಜಾಡ್ಸೋದಿ ಅದು ಸಗಣಿ ಬಳ್ಯಾಕ್ ಹೋದ್ರೆ ಒಂದ್ ನನಗೆ ಬಿದ್ಬಿಟ್ಟಿದೆ ಏಟು ಕಪಾಳಿಗೆ.
ಹಾಂ.
ಸೊ ಅವಕ್ಕೆ ಮೈರೂಢಿ ಜಾಸ್ತಿ ಆಗಲ್ಲ ಬ್ರೋ.
ಅಂದ್ರೆ ಅವು ಚೆನ್ನಾಗಿ ಹಾಲು ಕೊಡ್ತಾರೆ ಅಂತಾರೆ ಇದೇನಾ?
ಹಾಲು ಕೊಡ್ತವೆ ಮತ್ತೆ ಫ್ಯಾಟ್ ಬರುತ್ತೆ ಒಂದ್ ರೇಂಜ್ಗೆ, ಆದ್ರೆ ಒದಿತಾವಲ್ಲ ಜಾಸ್ತಿ, ಮೈರೂಢಿ ಏನೂ ಆಗಲ್ಲ.
ಹಾಂ. ಹ್ಞೂ ಹ್ಞೂ.
ಚಿಕ್ಕದಿಂದನೂ ಒಂದ್ ಕರನು ತಂದಿದ್ದೆ, ನಾವು ಅದನ್ನ ಸಾಕಿದ್ವಿ, ಅದು ನನಗೆ ರೂಢಿ ಆಗ್ಲಿಲ್ಲ. ನಮ್ಮಪ್ಪ ಬಂದ್ರೆ ಸಗಣಿ ಬಳತಾ ಇದ್ರೆ ಅವ್ರಿಗೂ ಅದು ಜಾಡ್ಸೋದಿತ್ತು.
ಅಂದ್ರೆ ನೀವು ಇಲ್ಲೇ ಸುತ್ತಮುತ್ತ ಮಾತ್ರ ತರ್ತೀರಾ ಹಸುಗಳು?
ಹಾ ಬ್ರೋ, ಈ KM ದೊಡ್ಡಿ, ಆಮೇಲೆ ಸಾತ್ನೂರು, ಈ ಕಡೆ ಬಿಟ್ರೆ ಕೋಡಹಳ್ಳಿ, ಹಂಗೆಲ್ಲ ತರ್ತಾ ಇರ್ತೀವಿ ಅಲ್ಲಿ.
ಹ್ಞೂ. ಹಾಂ. ಈ ಸಂತೆಗಳಲ್ಲೆಲ್ಲೂ ತರಲ್ಲ ನೀವು?
ಇಲ್ಲ ಬ್ರೋ, ತರಲ್ಲ ಅಲ್ಲಿ, ಅಂದ್ರೆ ಸ್ವಲ್ಪ ಮೋಸ ಆಗೋಗ್ಬಿಡ್ತದೆ ಅಂತ ನಾವು ತರಲ್ಲ.
ಹಾಂ. ಹೌದು. ಇವಾಗ ಇದು ಎಷ್ಟು ಕೊಡ್ತಾ ಇದ್ದೀರಾ ಅಲ್ಲ ಇವಾಗ?
ಇದು ಬ್ರೋ, ಇದು ಫಲ ಇದೆ 6 ತಿಂಗಳು.
ಹಾಂ ಹಾಂ.
ಇವಾಗ ಇದು ಬೆಳಗ್ಗೆ ಒಂದ್ 8 ಲೀಟ್ರು, ಸಂಜೆ ಒಂದು 6-5 ಅಷ್ಟು ಕೊಡುತ್ತೆ ಬ್ರೋ.
ಹ್ಞೂ. ಇದು ಎರಡನೇ ಸಲ ಇದು?
ಹಾ, ಎರಡನೇ ಸೂಲು ಈಗ.
ನಿಮ್ಮ ಹತ್ರ ಇರೋದೆಲ್ಲ ಇವಾಗ ಅವೇ ಎರಡನೇ ಸಲ.
ಹಾ ಬ್ರೋ, ಎರಡನೇ ಸೂಲು. ಮೊದಲನೇದು ಅಲ್ಲೊಂದಿದೆ, ಅದು ಮೊದಲನೇ ಸೂಲು.
ಹ್ಞೂ. ಕೊನೆಯದಾಗಿ ನೀವು ಏನು ಹೇಳ್ತೀರಾ, ಇದು ಹೈನುಗಾರಿಕೆ ಮಾಡ್ಬೋದಾ?
ಹಾ, ಹೈನುಗಾರಿಕೆ ಮಾಡ್ಬೋದು, ಎಲ್ಲ ಸ್ವಂತ ಇದ್ರೆ ಮಾತ್ರ.
ಹಾಂ.
ಬಾಡಿಗೆಯಲ್ಲಿ ನಾನು ಮಾಡ್ತೀನಿ ಅಂದ್ರೆ ಕೈಯಲ್ಲೇ ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ ಅವರು. ಈಗ ನಮ್ದೇ ನೋಡಿ ಸೀಮು ಸ್ವಂತ ಇದ್ದು, ನಾವು ಬರೀ ತಿಂಡಿ ಮಾತ್ರ ಹೊರಗಡೆಯಿಂದ ಬೈ ಮಾಡ್ಬೇಕು.
ಹ್ಞೂ.
ಏನಿ ನಾವು ಕೈ ತಿಂಡಿ ಅಂತ ಕೊಡ್ತೀವಲ್ಲ ಅವ್ನ್ ಮಾತ್ರ.
ಅಂದರೆ ಈ ಸೀಮೆ ಹಸುಗಳ್ನ ಬಿಟ್ಟು ಮೇಯಿಸ್ಬೋದಾ ಇಲ್ಲ ಕಟ್ಟೆ ಮೇಯಿಸ್ಬೇಕಾ?
ಎರಡೂ ಮಾಡ್ಬೋದು. ಸೀಮಾಸ್ಗಳು ಏನಂದ್ರೆ ಸ್ವಲ್ಪ ಅವು ಬಿಸಿಲಂದ್ರೆ ಆಗಲ್ವಲ್ಲ, ಸೊ ಅದಕ್ಕಾಗಿ ಕಟ್ ಮೇಯಿಸಿದ್ರೆ ಇನ್ನ ಹಾಲು ಒಳ್ಳೆ ಬರ್ತದೆ.
ವಾಶ್ ಮಾಡ್ತಾ ಇರಬೇಕು ಬೆಳಿಗ್ಗೆ ಸಾಯಂಕಾಲ.
ಹಾ, ಡೈಲಿ ನಾವು ಡೈಲಿ ಮಾತ್ರ ವಾಶ್ ಮಾಡ್ತಾನೆ ಇರ್ತೀವಿ, ಯಾಕಂದ್ರೆ ಇಲ್ಲೇ ಇರ್ತಾವಲ್ಲ, ಸಿಕ್ಕಾಪಟ್ಟೆ ಸಗಣಿ ಮಾಡ್ಕೊಂಡಿರ್ತವೆ.
ಹ್ಞೂ. ಅದೇ ಅದೇ.
ಬೆಳಗ್ಗೆ ಹೊತ್ತಲ್ಲಿ ಒಂದ್ 3 ಅವರ್ ಆಚೆನೆ ಇರ್ತವೆ.
ಅಂದರೆ ಈ ಹಸುಗಳು ಕಟ್ಟಿದ್ಮೇಲೆ ಇಲ್ಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು.
ಹೌದು ಬ್ರೋ, ಈ ಫ್ರೆಂಡ್ಸ್ ಗಿಂಡ್ಸ್ ಅಲ್ಲಿ ಇಲ್ಲಿ ಪಾರ್ಟಿ ಅನ್ನೋದು ಅವೆಲ್ಲ ಏನು ಇಲ್ಲ.
ಬೆಳಿಗ್ಗೆ ಸಾಯಂಕಾಲ ಇಲ್ಲೇ ಇದ್ದರೆ. ಹಾಂ, ಬೆಳಿಗ್ಗೆ ಸಾಯಂಕಾಲ ಇರಲೇಬೇಕು.
24 ಅವರ್ ಇಲ್ಲೇ ಇರ್ಲೇಬೇಕು ಮಾತ್ರ ನಾವು.
ಹಾಂ, ಹಂಗಿದ್ರೆ ಇದರಲ್ಲಿ ಲಾಭ ಇದೆ ಅಂತ ಹೇಳ್ತೀರಾ?
ಹಾ ಹೌದು ಬ್ರೋ, ಇದೆ.
ಹಾಂ
ಈಗ ಏನು ಹೊಸದಾಗಿ ಹೈನುಗಾರಿಕೆ ಮಾಡ್ತಾ ಇದೀವಿ ಅಂದ್ರೆ ಹೊರಗಡೆ ಫ್ರೆಂಡ್ಸ್ ಕರೀತಾ ಇದಾರೆ, ಒಂದೇನೋ ಹೊರಗಡೆ ಒಂದ್ ಕೆಲಸ ನೋಡ್ತಾ ಇದೀವಿ, ಅವೆಲ್ಲ ಬಿಟ್ಬಿಡ್ಬೇಕು ಬ್ರೋ.
ಹಾಂ. ಹ್ಞೂ. ಹಾಂ.
ಏನು ಇಲ್ಲ, ಹಸುಗಳಂದ್ರೆ ಮಾತ್ರ ನಾವ್ ಇಲ್ಲಿ ಇರ್ಲೇಬೇಕು.
ಇವಾಗ ನೀವು ಇದರಲ್ಲಿ ಯಾವ ಥರ ನೀವು ಟೈಮಿಂಗ್ಸ್ ಯಾವ ಥರ ಮೇಂಟೈನ್ ಮಾಡ್ಕೊಂಡಿದ್ರಿ, ಯಾವ ಥರ ಫ್ರೀ ಮಾಡ್ಕೊತೀರಾ ನೀವು ಬೆಳಿಗ್ಗೆ ಎಲ್ಲ?
ಹಾ, ಈಗ ಬೆಳಗ್ಗೆ ನಾವು 4 ಗಂಟೆಗೆ ಎದ್ದಿಲ್ ಬರ್ತೀವಿ, ಹಾಲು ಕರಿತೀವಿ, ಒಂದು 8 ಗಂಟೆ ಗಂಟ ನಮ್ ಕೆಲಸ ಇಲ್ಲಿ ಮುಗಿಯುತ್ತೆ ಬ್ರೋ.
ಹಾಂ ಹಾಂ.
ನೆಕ್ಸ್ಟ್ ನಾವು ಸೀಮೋಲ್ಗೆ ಹೋಗ್ತೀವಿ, ಎಲ್ಲ ತಂದು ಹೊಡೆದು ಹಾಕಿ ಒಂದ್ 10 ಗಂಟೆ ಆಗೋಗ್ಬಿಡ್ತದೆ.
ಹ್ಞೂ ಹ್ಞೂ. ಸೀಮೆಹುಲ್ಲು ಎಲ್ಲಿ ತಗೊಂಬರ್ತೀರಾ ನೀವು?
ಇಲ್ಲೇ ನಮ್ದೇ ಪಕ್ಕದಲ್ಲಿ ತೋಟ ಇದೆ, ಇಲ್ಲಿಂದಾನೇ ನಾವು ತರ್ತೀವಿ.
ಹಾಂ.
ಅಂದ್ರೆ ಗಾಡಿ ಇದೆ, ಟೂ ವೀಲರ್ ಅಂದ್ರೆ ಡೈಲಿ ತರೋದು.
ಹ್ಞೂ. ಹಾಂ.
ಸೊ ಒಂದ್ 10 ಗಂಟೆ ಕೆಲಸ ಬ್ರೋ. ಆಮೇಲೆ ಒಂದ್ 3 ಅವರ್ ಫುಲ್ ರೆಸ್ಟ್ ಆಗಿ ಸಿಗ್ತದೆ ನಮ್ಗೆ. ಇನ್ನೇನಿದೆ 4 ಗಂಟೆ ಹಾಲು ಕರಿಯೋ ಟೈಮು. ಸೊ 10 ಗಂಟೆ ಮುಗಿದ್ರೆ ಇನ್ ಮತ್ತೆ ನಾವು ಒಂದು 4 ಗಂಟೆ ಅಷ್ಟು ಮಧ್ಯದಲ್ಲಿ ಫ್ರೀ ಇರ್ತೀವಿ. ಮಧ್ಯಾಹ್ನ ಹೊತ್ತಲ್ಲಿ ಬಂದು ಸಗಣಿ ಬಳಿಯೋದು ಮತ್ತೆ ಮೇವು ಏನಾರು ಹಾಕುವಂಥದ್ದು ಇದ್ರೆ, ಮತ್ತೆ 4 ಗಂಟೆಗೆ ಇನ್ನೇನು ಹಾಲು ಕರಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಒಂದ್ 7-8 ಗಂಟೆ ಬ್ರೋ.
ಹ್ಞೂ.
ಮತ್ತೆ ಡೈಲಿ ಇದ್ದಿದೆ ಬ್ರೋ.
ಹಾಲೆಲ್ಲ ನೀವು ಕೈಯಲ್ಲೇ ಕರಿತೀರಾ ಏನು ಮಿಷಿನ್ ಯೂಸ್ ಮಾಡ್ತೀರಾ?
ಬ್ರೋ ಸ್ಟಾರ್ಟಿಂಗ್ ನಾವು ಕೈಯಲ್ಲೇ ಕರಿತಾ ಇದ್ವಿ, ಆಮೇಲೆ ಟೈಮು ಉಳಿತಾಯ ಆಗ್ಲಿ, ಯಾಕಂದ್ರೆ 100 ಲೀಟರ್ ಹಾಲು ಟೈಮ್ ಸೇವ್ ಆಗ್ಬೇಕಂತ ನಾವು ಮಿಷಿನ್ ತಗೊಂಡ್ವಿ.
ಹೌದು. ಹ್ಞೂ.
ಇದು 48,500 ಕೊಟ್ಟು ತಗೊಂಡಿರೋದು.
ಹಾಂ, ಹೌದಾ? ಎಲ್ಲಿ ತೊಗೊಂಬಂದಿದ್ದೀರಾ ಅದು?
ಡೈಲಿ ಬ್ರೋ ಇಲ್ಲೇ ನಮ್ಮ ಕನಕಪುರದಲ್ಲೇನೆ
ಹಾಂ, ಅದರಲ್ಲಿ ಯಾವ ಥರ ಕರಿತೀರಾ ಅದು? ಅದು ಕೆತ್ತಲು ಬಾವು ಆ ಥರ ಎಲ್ಲ ಬರಲ್ವಾ ಅದರಲ್ಲಿ?
ಇದು ಬ್ರೋ. ಬ್ರೋ ಅದು ಅಂದ್ರೆ ನಾವು ಕರೆಕ್ಟಾಗಿ ಕರೀದಿದ್ದಾಗ, ಈಗ ನಾವು ಮಿಷಿನಲ್ಲಿ ಕರ್ಕೋತೀವಿ ಫಸ್ಟು, ಆಮೇಲೆ ಇನ್ನ ನೆಕ್ಸ್ಟ್ ಇನ್ನ ಸ್ವಲ್ಪ ಕೈಯಲ್ಲಿ ಕರಿತೀವಿ, ಅವಾಗ ಒಂದು ಅರ್ಧ ಜಗ್ಗಷ್ಟು ಹಾಲು ಕೊಡುತ್ತೆ.
ಹ್ಞೂ. ಅಲ್ಲ, ಕೆತ್ತಲಿಗೆ ಅದೇನು ಏಟ್ ಆಗೋದು, ಆ ಥರ ಗಾಯ ಆಗೋದು, ಆ ಥರ ಏನೂ ಆಗಲ್ವಾ?
ಇಲ್ಲ ಬ್ರೋ, ಆ ತರ ಆಗ್ದಂಗೆ ನಾವೇನು ನೋಡಿಲ್ಲ. ಕೆಲವ್ರು ಹೇಳ್ತಾರೆ ರಕ್ತ ಎಲ್ಲ ಬರುತ್ತೆ ಮಿಷನ್ ಹಾಕಿದ್ರು, ಆದ್ರೆ ನನ್ನ ಅನುಭವದಲ್ಲಿ 6 ವರ್ಷದಿಂದ ಯಾವ ತರ ಅದು ಆಗಿಲ್ಲ.
ಹಾಂ, ಆ ಥರ ಹೇಳಿದ್ದಾರೆ. ಹಾಂ, ಅದರಿಂದ ಟೈಮು ಸೇವ್ ಆಗುತ್ತಂತ ಇದ್ರ ಯೂಸ್ ಮಾಡ್ತಾ ಇದ್ದೀರಾ.
ಟೈಮ್ ಸೇವ್ ಆಗುತ್ತೆ ಮಾತ್ರ. ಆಮೇಲೆ ವಾಷಿಂಗ್ ಇದೆಲ್ಲ ಕೊಟ್ಟಿಗೆ ಅದು ಅಷ್ಟೇ, ನಾವು ಕೈಯಲ್ಲಿ ತೊಳೆಯೋದು ಹಸುಗಳನ್ನ.
ಹಾಂ. ಹ್ಞೂ.
ಇವಾಗ ಏನೋ ಫಲ ಇದ್ರೆ ಮಾತ್ರ ಕೈಯಲ್ಲಿ ತೊಳಿತೀವಿ, ಗನ್ನಲ್ಲಾದ್ರೆ ಇನ್ನೂ ಬೇಗ ಆಗುತ್ತೆ ಅದು. ಈ ಕರೆಂಟ್ ಇಲ್ಲದೆ ಹೋದ್ರೆ ಈಗ ಜನರೇಟರ್ ಕೊಟ್ಟಿದ್ದಾರೆ ನೋಡಿ, ಪೆಟ್ರೋಲ್ ಜನರೇಟರ್, ಇದನ್ನ ಹಾಕೊಂಡು ಓಡಿಸ್ಬೋದು.
ಗೊಬ್ಬರ ಎಲ್ಲ ಎಷ್ಟು ಬರ್ಬೋದು ವರ್ಷಕ್ಕೆ?
ಅಂದ್ರೆ ವರ್ಷಕ್ಕೆ ಸೊ ವರ್ಷಕ್ಕೆ ಯಾಕೆ ಬರೋ 40,000 ರಿಂದ 45,000 ಬರುತ್ತೆ.
ಹ್ಞೂ.
ನಾವು ಅದನ್ನ ಇಲ್ಲಿ ಸೇಲ್ ಮಾಡ್ತೀವಿ, ರೈತರೇ ಬರ್ತಾರೆ ನಮ್ಮ ಹತ್ರ.
ಹಾಂ.
ಲಾಸ್ಟ್ ಟೈಮಲ್ಲಿ ಒಂದು ಬೇಕುಪೆ ಸರ್ಕಲ್ ಅಲ್ಲಿ ನೀವು ನೋಡ್ಬೋದು, ಗ್ರೀನ್ ಹೌಸು ಆಗಿದೆಯಲ್ಲ, ಅಲ್ಲೇ ನಾವು ಕೊಟ್ಟಿದ್ದೀವಿ ಬ್ರೋ.
ನಿಮ್ಮ ಹಾಂ ಹಾಂ. ನಿಮ್ಮ ತೋಟಕ್ಕೆಲ್ಲ ಆ ಥರ ಏನು ಹಾಕೊಳಂಗಿಲ್ಲ?
ಹಾಂ ಬ್ರೋ, ನಾವು ಹಾಕೋತೀವಿ. ಅಂದ್ರೆ ಮಿಕ್ಕಿದ್ರೆ ಜಾಸ್ತಿ ಆದ್ರೆ ಏನು ಸೇಲ್ ಮಾಡ್ತೀವಿ, ಅದರಿಂದನೂ ಆದಾಯ ಇದೆ ಸ್ವಲ್ಪ.
ಹ್ಞೂ. ಹೈನುಗಾರಿಕೆ ಲಾಭದಾಯಕ ಅಂತ ಹೇಳ್ಬೋದು ನಿಮ್ಮ ಅನುಭವದಲ್ಲಿ.
ಹಾ, ನನ್ನ ಅನುಭವದಲ್ಲಿ 6 ವರ್ಷದಿಂದ ಅಂದ್ರೆ ನೋಡೋದಾದ್ರೆ ಲಾಭ ಇದೆ ಬ್ರೋ.
ಲಾಭ ಇದೆ, ಮಾಡ್ಬೋದು ಯುವಕರೆಲ್ಲ.
ಹಾ, ಆದ್ರೆ
ಏನು ಹೇಳ್ತೀರಿ ಯುವಕರಿಗೆ?
ಬ್ರೋ ಏನ್ ಹೇಳ್ತೀನಿ ಅಂದ್ರೆ ನಾನು ಕೊನೆಯದಾಗಿ ಅವ್ರಿಗೆ ಯಾವುದೇ ತರ ತೊಂದರೆ ಏನು ಇರಬಾರ್ದು, ಯಾವುದೇ ಗುತ್ತಿಗೆ ಇರಬಾರ್ದು, ಎಲ್ಲ ಸ್ವಂತವಾಗಿ ನಾನು ಮಾಡ್ತೀನಿ, 24 ಗಂಟೆ ನಾನು ಇಲ್ಲೇ ಇರ್ತೀನಿ ಅನ್ನೋದಾದ್ರೆ ಹೈನುಗಾರಿಕೆಯಲ್ಲಿ ಲಾಭ ಇದೆ, ಅವ್ರು ಇಲ್ಲೇ ಇರ್ಬೋದು.
ಹಾಂ. ಹ್ಞೂ.
ಆಮೇಲೆ ಫ್ಯಾಮಿಲಿ ಏನ್ ನೀವು ನೋಡ್ಬೋದು, ಯಾಕೆ ಅವೆಲ್ಲ ಸಾಕ್ತೀಯಾ ಅವೆಲ್ಲ ಅಂತ ಕೇಳೋರು ಇರ್ತಾರೆ, ಊರವರೇ ಹೇಳ್ತಾರೆ
ಎಲ್ಲ ಇರ್ತವೆ. ಸುಮ್ಮನೆ ನಿನ್ಗೆ ಯಾಕೆ ಎಲ್ಲಾದ್ರೂ ಹೋಗಿ ಕೆಲಸ ಮಾಡು, ಇವೆಲ್ಲ ಯಾಕೆ ಅಂತ ಹೇಳ್ತಾರೆ.
ಅವರು ಅಂತ ಡಿಗ್ರಿ ಮಾಡ್ಕೊಂಡಿದ್ಯಾ, ಇವೆಲ್ಲ ನೀನ್ ಸಾಕ್ಬೇಕಾ ಮಾಡ್ಬೇಕಾ ಅಂತ ಹೇಳೋರು ಇರ್ತಾರೆ. ನನಗೂ ಹೇಳಿದಾರೆ ಆಲ್ರೆಡಿ.
ಹ್ಞೂ.
ಇದು ನಮ್ಮಪ್ಪ ಜೊತೆ ನಾನು ಈಗ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.